Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇದು ಮಂತ್ರಾಲಯದ ಕಂಟಿನ್ಯೂ ವ್ಲಾಗು. ನಿಮಗೆ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಕಂಟಿನ್ಯೂ ಆಗುತ್ತೆ ಇದು ಅಂದ್ಬಿಟ್ಟು. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ. ರಾಯರ ದರ್ಶನ ಆದಮೇಲೆ ನಾವು ಎಲ್ಲಿ ಹೋಗಿದ್ವಿ, ಏನೇನು ಪ್ಲೇಸ್ ನೋಡಿದ್ವಿ ಅಂತ ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಬನ್ನಿ ವ್ಲಾಗಲ್ಲಿ ಹೇಳ್ತೀನಿ ಎಲ್ಲಿ ಹೋಗಿದ್ವಿ ರಾಯರ ದರ್ಶನ ಆದಮೇಲೆ, ಮತ್ತು ರಾಯರ ದೇವಸ್ಥಾನ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಇದು ಚಿನ್ನದ ಗೋಪುರ ಫ್ಲಾಗ್ ಇತ್ತಲ್ಲ ಅದು, ಮತ್ತು ಫೋಟೋ ತಗೊಂಡ್ವಿ ಪಾಪುದು ಇವರು ಕೂತಿರೋದು. ಇದೆಲ್ಲ ಚಿನ್ನದ ಲೇಪನ ಇರೋದು ಗೋಪುರದ ಮೇಲೆ. ಪಾಪು ಪಂಚೆ ಎಲ್ಲ ಉಟ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ದ ಹೇಳಬೇಕಂದ್ರೆ, ತುಂಬ ಲಕ್ಷಣವಾಗಿ. ದೇವಸ್ಥಾನದ ಒಳಗಡೆ ಎಲ್ಲ ಹೀಗಿತ್ತು. ಒಂದು ರೌಂಡ್ ಹಾಗೆ ತೋರಿಸ್ದೆ ನಿಮಗೆ, ಲಾಸ್ಟ್ ವ್ಲಾಗಲ್ಲೂ ಕೂಡ ತೋರಿಸಿದ್ದೆ, ಅಂದರೆ ಈ ಪಾರ್ಟ್ ಒನ್ ವಿಡಿಯೋದಲ್ಲಿ. ಹೊರಗಡೆ ಈ ಥರ ಇದೆ ನೋಡಿ ದೇವಸ್ಥಾನ. ಹಸು ಇತ್ತು, ಹಸು ಹತ್ರ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಮತ್ತು ದೇವಸ್ಥಾನದಲ್ಲಿ ಇಲ್ಲಿ ಹೊರಗಡೆ ಬಂದರೆ, ಅಂದರೆ ಬೃಂದಾವನದಿಂದ ಹೊರಗಡೆ ಬಂದರೆ ರಾಘವೇಂದ್ರ ಸ್ವಾಮಿಗಳದ್ದು ಪವಾಡಗಳು ಅದೆಲ್ಲ ಒಂದೊಂದು ಚಿತ್ರಗಳ ಥರ ಕೆತ್ತಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಇದು ರಾಯರದ್ದು ಪವಾಡ ಆಗಿದ್ದು, ಮತ್ತು ಅವರು ಹುಟ್ಟಿದ್ದು ಹೇಗೆ, ತಿರುಪತಿ ದೇವಸ್ಥಾನದ್ದು, ಆ ಥರ ಎಲ್ಲ ಸಣ್ಣ ಸಣ್ಣ ದೇವರ ವಿಗ್ರಹಗಳೆಲ್ಲ ಕೆತ್ತನೆ ಮಾಡಿದ್ದಾರೆ. ಇದು ತುಂಗಭದ್ರಾ ನದಿ ಕಡೆ ಹೋಗ್ತಾ ಇರುವಾಗ ತೊಗೊಂಡಿದ್ದ ಕ್ಲಿಪ್ಪಿಂಗು. ಅಲ್ಲಿ ಗಿಣಿ ಇತ್ತು, ಗಿಣಿ ಫೋಟೋ ತಕ್ಕೊಳ್ಳೋಕ್ಕೆ ತಗೊಂಡ್ವಿ. ಮತ್ತು ಇದನ್ನು ಹರೀಶ್ ಅವ್ರು ನನಗೆ ಕೊಡಿಸಿದ್ರು, ತುಂಬ ಖುಷಿ ಆಯಿತು. ಅದು ಮಂತ್ರಾಲಯದಲ್ಲಿ ನನಗೆ ಕೊಟ್ಟಿದ್ದು ತುಂಬ ಖುಷಿ ಆಯಿತು. ಇದು ತುಂಗಭದ್ರಾ ನದಿ ತೀರ ನೋಡಿ, ನದಿ ಈ ಥರ ಇದೆ ದೊಡ್ಡದಾಗಿ. ಮತ್ತು ಇಲ್ಲಿ ಗಂಗಮ್ಮ ಪೂಜೆ ಎಲ್ಲ ಮಾಡ್ಬೋದು. ಸ್ವಲ್ಪ ನೀರು ಕಮ್ಮಿನೇ ಆಗಿದೆ. ಗಿಣಿನ ಕೊಟ್ಟಿದ್ರು ಫೋಟೋಗೆ ಎಲ್ಲ. ಫೋಟೋ ಎಲ್ಲ ತೆಗೆಸ್ಕೊಳ್ಳೋದಕ್ಕೆ ಕಾಸು ಕೊಡಬೇಕು. ಅದು ಎಷ್ಟು ನೀಟಾಗಿ ಕೂತಿದ್ದು ಗೊತ್ತಾ? ಪಾಪುಗೆ ಇಷ್ಟ ದೂರದಿಂದ ನೋಡೋಕ್ಕೆ, ಆದರೆ ಎದ್ರುಕೊಂತ ಇದ್ದ. ಅದು ನೋಡಿ ಬಾಯಕ್ಕೆ ಹೋಗುತ್ತೆ, ಅದಕ್ಕೆ ಬೇಡ ಅಂತ ದೂರದಲ್ಲೇ ಇಟ್ಕೊಂಡೆ. ಸರಿ, ಗಿಣಿ ಹತ್ರ ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಾಯಿತು. ಆಮೇಲೆ ಹಾಗೆ ರೂಪಕ್ಕ ಎಲ್ಲ ಸಣ್ಣ ಪುಟ್ಟದ್ದೆಲ್ಲ ತೊಗೊಂಡ್ವಿ, ಏನೇನೋ ಐಟಮ್ಸ್ ಎಲ್ಲ ತೊಗೊಂಡ್ಲು ಅಕ್ಕ, ಫೋಟೋ ತೊಗೊಂಡ್ರು.
ಇದು ನೋಡಿ ಹೊರಗಡೆ ರಾಘವೇಂದ್ರ ಸ್ವಾಮಿ ಮೂರ್ತಿ ಮತ್ತು ಶ್ರೀರಾಮನ ಮೂರ್ತಿ ಸ್ಥಾಪಿಸಿದ್ದಾರೆ ಅಲ್ಲಿ. ಮಂತ್ರಾಲಯ ದರ್ಶನ ಇದಾಯಿತು. ಇದಾದಮೇಲೆ ನಾವು ನೆಕ್ಸ್ಟ್ ಎಲ್ಲಿ ಹೋದ್ವಿ ಅಂತ ಹೇಳ್ತೀನಿ ಬನ್ನಿ. ಇದು ಮಂತ್ರಾಲಯದಿಂದ ಬಿಚ್ಚಾಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಬಿಚ್ಚಾಲೆ ಗ್ರಾಮ ಅದೊಂದು. ತುಂಬ ಹಸುಗಳು ಬರ್ತಾಯಿತ್ತು. ನಾವು ಹೋಗೋ ರೋಡಲ್ಲಿ ಮಧ್ಯದಲ್ಲಿ ಸ್ವಲ್ಪ ಸೈಡ್ಗೆ ಹಾಕ್ಬಿಟ್ವಿ, ಜಾಸ್ತಿ ಹಸುಗಳಿತ್ತು. ಇದು ಆ್ಯಸ್ ಯೂಶುವಲ್ ಮಂತ್ರಾಲಯದಲ್ಲಿ ಗೋಶಾಲೆ ಇದೆಯಲ್ವಾ, ಅದ್ರದ್ದೇ ಹಸುಗಳು ಇವು. ನಾವು ಹೋಗೋ ರೋಡಲ್ಲೇ ಇತ್ತು ತುಂಬ ಹಸು. ಪಾಪು ಅಂತೂ ನೋಡಿ ಖುಷಿ ಪಡ್ತಾ ಇದ್ದ. ಮಂತ್ರಾಲಯದಿಂದ ಸ್ವಲ್ಪ ದೂರದಲ್ಲಿ ಪಂಚಮುಖಿ ಮತ್ತು ಬಿಚ್ಚಾಲೆ ಇದೆಲ್ಲ ಬರುತ್ತೆ. ಪಂಚಮುಖಿಗೆ ಹೋಗಲಿಲ್ಲ, ಯಾಕಂದರೆ ಟೈಮ್ ಸ್ವಲ್ಪ ಕಮ್ಮಿ ಇತ್ತು ನಮಗೆ. ಯಾಕಂದರೆ ರಿಟರ್ನ್ ಆಗಬೇಕಿತ್ತು, ಮಂಡೇ ಎಲ್ಲರೂ ಡ್ಯೂಟಿಗೆ ಹೋಗ್ಬೇಕಿತ್ತಲ್ವ, ಅದಕ್ಕೆ ಬಿಚ್ಚಾಲೆ ಒಂದು ನೋಡ್ಕೊಂಬರೋಣ. ಅಲ್ಲಿ ಅಪರ್ಣ ಅಪ್ಪಣ್ಣಾಚಾರ್ಯರ ಮನೆ ಇದೆ. ಮತ್ತು ಬಿಚ್ಚಾಲೆ ಅಂದರೆ ಅದು ಅಲ್ಲಿ ದೇವರು ಬಿಚ್ಚಾಲಮ್ಮ ಅಂತ, ಅವರು ದೇವರು ರಾಘವೇಂದ್ರ ಸ್ವಾಮಿಗಳಿಗೆ ಸ್ಥಳ ಕೊಟ್ಟಿದ್ದಂಥ ಜಾಗ ಅಂತೆ ಅದು, ಅಲ್ಲಿ ಉಳ್ಕೊಳ್ಳೋದಿಕ್ಕೆ. ಆ ಪ್ಲೇಸ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ, ಹೇಳಿ ಹೇಳ್ತೀನಿ ಏನು ಅದ್ರ ಬಗ್ಗೆ ಸ್ಥಳದ ಮಹಿಮೆ ಅಂತ.
ಫ್ರೆಂಡ್ಸ್, ಇದೆಲ್ಲ ತುಂಗಭದ್ರಾ ಡ್ಯಾಮು. ಇದು ತುಂಗಭದ್ರಾ ಬ್ರಿಡ್ಜ್. ಈ ಕಡೆ ಪಂಚಮುಖಿ ಮತ್ತೆ ಬಿಚ್ಚಾಲೆ ಹೋಗೋ ರೋಡಲ್ಲಿ, ಹೈವೇ ರೋಡಲ್ಲಿ ಈ ತರ ಬ್ರಿಡ್ಜ್ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಫೋಟೋಸ್ಗೆಲ್ಲ ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು.
ಇದೇ ನೋಡಿ ಬಿಚ್ಚಾಲಮ್ಮ ದೇವಸ್ಥಾನ. ಈ ದೇವಸ್ಥಾನದ ಮಹಿಮೆ ಏನಂದರೆ ಅಲ್ಲಿ ಬೋರ್ಡ್ ಮೇಲೆ ಹಾಕಿದ್ರು, ಈ ದೇವಸ್ಥಾನ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋದು ಅಂತ. ಈ ದೇವಸ್ಥಾನ ಮುಗಿಸ್ಕೊಂಡು ಸ್ವಲ್ಪ ಕೆಳಗಡೆ ಒಂದು ಒಂದು ಹತ್ತು ಹದಿನೈದು ಮೆಟ್ಲು ಇಳಿದ್ಬಿಟ್ಟು ಹೋದರೆ ಅಲ್ಲಿ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳನ್ನ ಏಕಶಿಲಾ ಮೂರ್ತಿಯಿಂದ ಕಟ್ಟಿರೋ ಬೃಂದಾವನ ಇದೆ. ರಾಘವೇಂದ್ರ ಸ್ವಾಮಿಗಳು ಓಡಾಡಿರೋವಂಥ ಜಾಗ ಮತ್ತು ಪ್ರಾಣದೇವರು ಆಂಜನೇಯ ಸ್ವಾಮಿನ ಸ್ಥಾಪಿಸಿರೋ ಜಾಗ ಇದೆ, ಸ್ಥಾಪಿಸಿರೋ ವಿಗ್ರಹ ಇದೆ. ನಮ್ಮ ಪಾಪು ನೋಡಿ ಎಷ್ಟು ಭಕ್ತಿ ಅಂತ ಹೇಳಿದ ತಕ್ಷಣ ಕೈ ಮುಗಿತಾನೆ, ಅಡ್ಬೀಳ್ತಾನೆ. ನಿಜ ಎಷ್ಟು ಖುಷಿ ಅನಿಸುತ್ತೆ, ಎಷ್ಟು ಸಂಸ್ಕಾರ ಆಯ್ತಲ್ಲಪ್ಪ ನಮ್ಮ ಪಾಪುಗೆ ಹುಟ್ಟುತ್ತಾನೆ ಅಂತ. ಆಮೇಲೆ ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಜಪ ಮಾಡ್ತಾ ಇರೋ ಜಾಗ ಇದೆ, ಮತ್ತು ಒಳ್ಕಲ್ಲು ಎಲ್ಲ ಇದೆ. ಆ ಪ್ಲೇಸ್ಗೆ ಹೋಗಲಿಲ್ಲ, ನಾನು ತಗೊಂಡಿರೋ ಕ್ಲಿಪ್ಪಿಂಗ್ ತೋರಿಸ್ತೀನಿ ಬನ್ನಿ. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗೆ ಅಡುಗೆ ಮಾಡ್ತಾ ಇದ್ದಿದ್ದು ಬಡಿಸ್ತಾ ಇರೋ ಜಾಗ ಎಲ್ಲ ಅಂತೆ ಅದು. ಮತ್ತು ಅಪ್ಪಣ್ಣಾಚಾರ್ಯರು ಏಕಶಿಲಾ ವಿಗ್ರಹ ಏಂತಕ್ಕೆ ಅಲ್ಲಿ ಸ್ಥಾಪಿಸಿದ್ರು ಅಂದರೆ, ರಾಘವೇಂದ್ರ ಸ್ವಾಮಿಗಳಿಗೆ ತುಂಬ ಪ್ರಿಯವಾದ ಶಿಷ್ಯ ಆಗಿದ್ರಂತೆ ಅಪ್ಪಣ್ಣಾಚಾರ್ಯರು, ತುಂಬ ಆತ್ಮೀಯರಂತೆ. ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಬೇಕು ಅಂತ ಕನಸಿನಲ್ಲಿ ದೇವರ ಆಜ್ಞೆ ಆಗುತ್ತೆ. ಅಂಥ ಟೈಮಲ್ಲಿ ಅಪ್ಪಣ್ಣಾಚಾರ್ಯರು ನನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಅಂತ.
ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರನ್ನ ಮಧ್ವ ಪ್ರಚಾರ ಮಾಡು ಅಂದ್ಬಿಟ್ಟು ಅವ್ರನ್ನ ಲೋಕ ಸಂಚಾರಕ್ಕೆ ಕಳಿಸ್ತಾರೆ. ನನ್ನ ಇನ್ನು ಹೋಗ್ಲಿಕ್ಕೆ ಬಿಡೋದಿಲ್ಲ ಮಂತ್ರಾಲಯಕ್ಕೆ ಅಂದ್ಬಿಟ್ಟು. ಅಂಥ ಟೈಮಲ್ಲಿ ಇನ್ನೇನು ಇವರು ಬೃಂದಾವನ ಪ್ರವೇಶ ಮಾಡಬೇಕು ಅಷ್ಟರಲ್ಲಿ ಅಪ್ಪಣ್ಣಾಚಾರ್ಯರು ಹೋಗಿ ಅದನ್ನು ತಡೀತಾರೆ. ಆಮೇಲೆ ಆಗ ರಾಘವೇಂದ್ರ ಸ್ವಾಮಿಗಳು ನಿನಗೆ ಜ್ಯೋತಿ ರೂಪದಲ್ಲಿ ದಿನಾ ದರ್ಶನ ಕೊಡ್ತೀನಿ ಅಂತ ಆಶ್ವಾಸನೆ ಕೊಡ್ತಾರೆ. ಅಪ್ಪಣ್ಣಾಚಾರ್ಯರು ನಿರ್ಮಿಸಿರೋ ಬೃಂದಾವನ ಏಕಶಿಲಾ ಬೃಂದಾವನ. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ದರ್ಶನ ಕೊಡ್ತಾರೆ. ಅಲ್ಲಿ ಬೃಂದಾವನಸ್ಥರ ಆದಾಗ ಈ ಏಕಶಿಲಾ ಮೂರ್ತಿನಲ್ಲಿ ಜ್ಯೋತಿ ರೂಪದಲ್ಲಿ ದರ್ಶನ ಕೊಟ್ಟಿರ್ತಾರೆ. ಅದರಿಂದ ಇದು ತುಂಬ ವಿಶೇಷ. ನೋಡಿ, ಇದು ಗುರುರಾಯರು ಜಪ ಮಾಡ್ತಿದ್ದಂಥ ಜಾಗ ಇದೆಲ್ಲ. ಅವ್ರು ಓಡಾಡಿರೋ ಜಾಗ, ಓಡಾಡಿರೋ ಸ್ಥಳ ಅಂದ್ರೇ ನೋಡೋದಕ್ಕೆ ಒಂದು ಪುಣ್ಯ. ಇದು ವ್ಯಾಸರಾಯರ ಅವತಾರ ತಾಳಿದಾಗ ರಾಘವೇಂದ್ರ ಸ್ವಾಮಿಗಳು ಸ್ಥಾಪಿಸಿರುವಂಥ ಆಂಜನೇಯ ಸ್ವಾಮಿ ಪ್ರಾಣದೇವರ ವಿಗ್ರಹ. ಒಂದೇ ಶಿಲೆಯಲ್ಲಿ ಕಟ್ಟಿರೋ ಬೃಂದಾವನ ಇದು ರಾಘವೇಂದ್ರ ಸ್ವಾಮಿಗಳದ್ದು. ನಿಜ ಇದೆಲ್ಲ ನೋಡಲಿಕ್ಕೆ ಪುಣ್ಯ ಅಂತ ಅನಿಸುತ್ತೆ ನಮ್ಮದು. ಹೊರಳುಕಲ್ಲು ಎಲ್ಲ ಇದೆ ನೋಡಿ, ರಾಘವೇಂದ್ರ ಸ್ವಾಮಿಗಳಿಗೆ ಅಡುಗೆ ಮಾಡಿ ಬಡಿಸ್ತಾ ಇದ್ದಿದ್ದು. ಇಲ್ಲಿ ಹಿಂದಿನ ಕಾಲದಲ್ಲಿ ಅವಾಗ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರು ಇದ್ದಿದ್ದ ಕಾಲದಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಎಲ್ಲ ನಡೀತಾ ಇತ್ತಂತೆ ಮಕ್ಕಳಿಗೆ. ತುಂಗಭದ್ರಾ ನದಿ ಇದು, ತುಂಗಭದ್ರಾ ನದಿ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿರ್ತಾರೆ. ಜ್ಯೋತಿ ರೂಪದಲ್ಲಿ ಅಪ್ಪಣ್ಣಾಚಾರ್ಯಗೆ ದರ್ಶನ ಕೊಟ್ಟಿರ್ತಾರೆ. ಇಲ್ಲಿ ಶಿವಲಿಂಗ ಇತ್ತು ನೋಡಿ, ಇದಕ್ಕೆಲ್ಲ ಪೂಜೆ ಮಾಡ್ತಾ ಇದ್ರಂತೆ ರಾಘವೇಂದ್ರ ಸ್ವಾಮಿಗಳವಾಗ. ನೋಡಿ ನಮ್ಮ ಪಾಪು ಅಲ್ಲಿ ಕಡ್ಡಿ ಅದೇನೇನೋ ಬಿದ್ದಿತ್ತು, ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದಾನೆ. ನಿಜ ನಾವು ಯಾರು ಏನೂ ಹೇಳ್ಕೊಳ್ಳಿಲ್ಲ, ಮಕ್ಕಳಿಗೆ ಏನು ಅರ್ಥ ಆಯಿತು ಏನೋ ಗೊತ್ತಿಲ್ಲ. ಇದು ದೇವರು ಇಲ್ಲಿ ಗಲೀಜು ಬಿದ್ದಿದೆ, ಕಡ್ಡಿ ಏನೋ ಬಿದ್ದಿತ್ತು, ಎರಡು ಮೂರು ಕಡ್ಡಿಗಳು ಬಿದ್ದಿತ್ತು, ಅದನ್ನ ಎತ್ತಾಕ್ತಾ ಇದ್ದ. ಹೂವು ಎಲ್ಲ ಅಲ್ಲೇ ಬಿಟ್ಟ. ಆಮೇಲೆ ನೋಡಿ, ಆನೆ ಅಂದರೆ ಪಾಪುಗೆ ತುಂಬ ಇಷ್ಟ. ಆನೆ ಅಂದರೆ ಅವನಿಗೆ. ಬಿಚ್ಚಾಲಮ್ಮ ದೇವಸ್ಥಾನದ ಹತ್ರ ಇದು ಆನೆ ವಿಗ್ರಹ ಎಲ್ಲ ಇತ್ತು, ಅದನ್ನು ಆಟಾಡ್ತಿದ್ದ ಮತ್ತು ಕೈ ಮುಕ್ಕೊಂಡ ದೇವರು ಅಂದ್ಬಿಟ್ಟು. ಬಿಚ್ಚಾಲೆ ಗ್ರಾಮದ ಗ್ರಾಮ ದೇವತೆಗೆ ಬಿಚ್ಚಾಲಮ್ಮ ಅಂತ ಕರೀತಾರೆ. ದೇವಸ್ಥಾನ ಹಿಂದೆಗಡೆ ಅಂದರೆ ನಾವು ಹೋಗ್ತಿದ್ದಂಗೆ ಸ್ಟಾರ್ಟಿಂಗೇ ಕಾಣಿಸುತ್ತೆ ಬಿಚ್ಚಾಲಮ್ಮ ದೇವಿದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ ಅನಿಸುತ್ತೆ, ನೋಡೋಕ್ಕೆ ಹೊಸ ಥರನೇ ಇತ್ತು ಆನೆಗಳದ್ದು ಎಲ್ಲ. ಸೊ ಇದಾದಮೇಲೆ ಇಲ್ಲಿಂದ ಒಂದೂವರೆ ಎರಡು ಕಿಲೋಮೀಟ್ರ್ ಅಷ್ಟೇ ಅಪ್ಪಣ್ಣಾಚಾರ್ಯರ ಮನೆ ಸಿಗುತ್ತೆ. ನಾವಿವಾಗ ಅಪ್ಪಣ್ಣಾಚಾರ್ಯರ ಮನೆಗೆ ಬಂದ್ವಿ. ಮನೇಲಿ ಏನೇನು ವಿಶೇಷತೆ ಇದೆ ಅಂತ ಹೇಳ್ತೀನಿ ಬನ್ನಿ, ತೋರಿಸ್ತೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಎಲ್ಲ ಇದೆ, ನೈಜವಾದ ಫೋಟೋ ಅಂತೆಲ್ಲ ಹೇಳ್ತಿದ್ರು. ನಿಜ ನೋಡೋದಕ್ಕೆ ಹಂಗೆ ಅನ್ನಿಸ್ತು.
ಇದು ಸ್ಟಾರ್ಟಿಂಗ್ ಅಪ್ಪಣ್ಣಾಚಾರ್ಯರ ಮನೆ.
ರಾಘವೇಂದ್ರ ಸ್ವಾಮಿಗಳು ಭುವನೇಶ್ವರದಿಂದ ಈ ಕಡೆಗೆ ದಕ್ಷಿಣ ದಿಕ್ಕಿನ ಕಡೆ ಪ್ರಯಾಣ ಮಾಡ್ತಿರುವಾಗ ಅವ್ರಿಗೆ ಈ ಜಾಗ ತುಂಬ ಶ್ರೇಷ್ಠ, ವ್ಯಾಸಂಗ ಮಾಡೋಕ್ಕೆ ಮತ್ತು ತಪಸ್ಸು ಮಾಡೋದಕ್ಕೆ ತುಂಬ ಒಳ್ಳೆಯ ಜಾಗ ಅಂದ್ಬಿಟ್ಟು ಅವರು ಈ ಬಿಚ್ಚಾಲೆ ಗ್ರಾಮದಲ್ಲಿ ಹದಿಮೂರು ವರ್ಷಗಳ ಕಾಲ ಅಪ್ಪಣ್ಣಾಚಾರ್ಯರ ಜೊತೆ ವಾಸ ಇರ್ತಾರೆ.
ನಾವು ಪುಣ್ಯ ಮಾಡಿದ್ವಿ ಅನ್ಸುತ್ತೆ ರಾಘವೇಂದ್ರ ಸ್ವಾಮಿಗಳು ಇಲ್ಲೆಲ್ಲ ಇದ್ದಿದ್ದನ್ನ ನೋಡೋದಕ್ಕೆ. ಮತ್ತಿದು ರಾಘವೇಂದ್ರ ಸ್ವಾಮಿಗಳು ತಂಗ್ತಾ ಇದ್ದಂಥ ಜಾಗ, ಇಲ್ಲಿ ವಿಶ್ರಾಂತಿ ಪಡಿತಾ ಇದ್ದಂತಹ ಜಾಗ ಇದು.
ಆಗ ವಾಸವಿದ್ದಂಥ ಮನೆ ಇದು.
ಹದಿಮೂರು ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯರ ಜೊತೆ ಈ ಮನೆಯಲ್ಲೇ ಇದ್ರಂತೆ.
ನಿಜ ನಮ್ಮ ಪುಣ್ಯನೇ ಸರಿ ಹೇಳ್ಬೇಕಂದ್ರೆ ಇದೆಲ್ಲ ನೋಡೋದಕ್ಕೆ.
ನೋಡಿ, ಇವೆಲ್ಲ ರಾಘವೇಂದ್ರ ಸ್ವಾಮಿಗಳ ಫೋಟೋಗಳು, ಅವರು ಹುಟ್ಟಿದಾಗಿಂದ ಹಿಡಿದು.
ಅವರು ನಡೆದಂಥ ದಾರಿ, ಅವರು ನೀತಿ ಪಾಠ ಮಾಡ್ತಾ ಇದ್ದಂಥ ದಾರಿ, ಅವರ ಉಪನಯನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಸನ್ಯಾಸತ್ವ ಸ್ವೀಕಾರ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವಿಲ್ಲಿ ಇದೊಂದು ಫೋಟೋಗಳ ಮೂಲಕ ನಾವು ನೋಡ್ಬೋದು, ಕಣ್ ತುಂಬಿಸ್ಕೊಬೋದು. ಈ ಫೋಟೋ ನೋಡಿ, ಅವ್ರು ಸನ್ಯಾಸತ್ವ ಸ್ವೀಕಾರ ಮಾಡ್ತಾ ಇದ್ರು. ಮತ್ತು ಅವ್ರ ಹೆಂಡತಿ ಬಾವಿಗಾರಿ ಪ್ರಾಣ ಕಳ್ಕೊಂಡ್ರು. ಏಕೆಂದರೆ ರಾಘವೇಂದ್ರ ಸ್ವಾಮಿಗಳು ದೂರ ಆದ್ರಲ್ಲ ಅಂದ್ಬಿಟ್ಟು ಆಮೇಲೆ ಅವ್ರಿಗೆ ಪ್ರೇತಾತ್ಮಕ್ಕೆ ಮುಕ್ತಿ ಕೊಟ್ಟಿದ್ದು ರಾಘವೇಂದ್ರ ಸ್ವಾಮಿಗಳು. ಆ ಥರ ಫೋಟೋ ಎಲ್ಲ ಇದೆ ಇಲ್ಲಿ. ಅವ್ರದ್ದೊಂದು ಸ್ಟೋರಿನೇ ನೋಡ್ಬೋದು ನಾವಿಲ್ಲಿ ಹೇಳ್ಬೇಕಂದ್ರೆ. ತುಂಬ ಚೆನ್ನಾಗಿತ್ತು. ಕೊನೆ ಫೋಟೋ ಅವರು ಬೃಂದಾವನಸ್ಥರಾದಾಗ ತಗೊಂಡಿರೋ ಫೋಟೋ ಇದು. ಮತ್ತು ಇಲ್ಲಿ ಒಳಗಡೆ ಬಂದರೆ ಅವರು ಪೂಜಾರಿಗಳು ಸ್ಟೋರಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಇದು ಪಾಂಡುರಂಗನ ಮೂರ್ತಿ, ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಂಥ ಮೂರ್ತಿ ಇದು.
ಹಿಂದುಳಿ ಚರಿತ್ರೆ ಒಳಗೆ ಬರ್ರಿ, ಎಲ್ಲರೂ ಒಳಗೆ ಬರ್ರಿ, ಎಲ್ಲರೂ ಒಳಗೆ ಬರ್ರಿ. ಅಪ್ಪಣ್ಣಾಚಾರ್ಯ ಮನೆ ಇದು. ರಾಘವೇಂದ್ರ ಸ್ವಾಮಿಗಳ ಈ ಮನೆಯಲ್ಲಿ ಹದಿಮೂರು ವರ್ಷಗಳ ಕಾಲ ರಾಯರಿ ಮನೆಯಲ್ಲಿದ್ದರು. ಅಲ್ಲಿ ಕಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ ಜಪ ತಪ ಕೂಡ್ಕೊಂಬಂದು ಹೊರಗಡೆ ಗ್ರಿಲ್ ಹಾಕಿ ರಂಗೋಲಿ ಹಾಕಲ್ಲ, ಅಲ್ಲೇ ರಾಘವೇಂದ್ರ ಸ್ವಾಮಿಗಳು ರಾಯರು ಅಲ್ಲೇ ಇರ್ತಿದ್ರು. ಇದು ಅಪ್ಪಣ್ಣಾಚಾರ್ಯ ಮನೆ ಇದು. ಅಪ್ಪಣ್ಣಾಚಾರ್ಯ ರಾಯರಿಗಿಂತ ಎರಡು ವರ್ಷ ದೊಡ್ಡವರು, ಆದರೂ ಪರಮ ಗುರುಗಳು ಅಂತೇಳಿ ರಾಯರ ಸೇವೆ ಮಾಡ್ತಾಯಿದ್ರು. ಅಪ್ಪಣ್ಣಾಚಾರ್ಯಕ್ಕಿಂತ ರಾಯರು ಎರಡು ವರ್ಷ ದೊಡ್ಡವರು, ಆದರೂ ಪರಮ ಗುರುಗಳು ಅಂತೇಳಿ ರಾಯರ ಮನೆ ಇದು. ರಾಯರಲ್ಲಿ ಹದಿಮೂರು ವರ್ಷ ಇದ್ದೊತ್ತಾಗ ಒಂದು ದೊಡ್ಡ ಹುತ್ತ, ಹುತ್ತದಲ್ಲಿ ಜೀವಂತ ಸರ್ಪ ಇತ್ತು. ಸರ್ಪದ ಹೆಸರು ಕೃಷ್ಣ ಸರ್ಪ ಅಂತೇಳಿ. ಅದು ಮಧ್ಯಾಹ್ನ ಅಪ್ಪಣ್ಣಾಚಾರ್ಯ ತಮ್ಮ ಪೂಜೆ ಆದಮೇಲೆ ಆಂಜನೇಯ ಸ್ವಾಮಿಗೆ ಹಾಲು ಇಟ್ಟಿರ್ತಿದ್ರು. ಹಾಲು ತೊಗೊಂಡೋಗಿ ಹೊರಗಡೆ ಕೂಗ್ತಾರೆ. ಕೃಷ್ಣ ಸರ್ಪ ಹೊರಗಡೆ ಹೋಗಿ ಹಾಲು ಕುಡಿದು ಬಂದು ಹುತ್ತ ಸೇರ್ತಿತ್ತು. ಮನ್ಯಾಗ ಹುತ್ತ ಇರ್ಬಾರ್ದು ಅಂತೇಳಿ ರಾಯರು ಮಾಡಿದ್ರು. ಹುತ್ತಕ್ಕೆ ಪೂಜೆ ಮಾಡಿ ಹುತ್ತ ತೆಗಿಸಿ ಹಾಕ್ತಾರೆ. ಹುತ್ತ ತೆಗಿಸಿ ಹಾಕಿದ ಕೂಡಲೇ ಕೃಷ್ಣ ಸರ್ಪ ಅದರೊಳಗಿರ್ತಕ್ಕಂಥ ಕೃಷ್ಣ ಸರ್ಪ ಸ್ವಯಂ ಶಿಲೆಯಾಗಿ ಹೋಗ್ತದೆ ತಾನೇ. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳ ತಪಶಕ್ತಿ ಮತ್ತು ಭಗವಂತನ ಒಂದು ಆಜ್ಞೆ ಮೇರೆಗೆ ಅದೇ ಶಿಲೆಯನ್ನು ರಾಯರು ಹುತ್ತದಿಂದ ತೆಗೆದು ಅವರೇ ಪ್ರತಿಷ್ಠಾಪನೆ ಮಾಡಿದ್ರು. ಬಿಚ್ಚಾಲಿ ನಾಗಪ್ಪ ಅಂತೇಳಿ ಭಾರೀ ಜಾಗೃತಿ ನಾಗಪ್ಪ. ಸ್ವಯಂ ಆ ದಿವಸ ನಾಲ್ಕೈದು ನೂರು ಕಾಯಿಗಳು ಬೀಳ್ತವೆ. ಯಾಕಂದರೆ ಕುಜದೋಷ, ಸರ್ಪದೋಷ, ಸಂತಾನ ಪ್ರಾಪ್ತಿ ಮತ್ತು ಕಲ್ಯಾಣ. ಯಾರಿಗೆ ಲಗ್ನ ಆಗಿಲ್ಲ, ಯಾರಿಗೆ ಕುಜದೋಷ ಇದೆ, ಯಾರಿಗೆ ಸರ್ಪದೋಷ ಇದೆ, ಅಂಥವ್ರು ಕಾಯಿ ಕೊಡ್ತಾರೆ. ತಕ್ಷಣದಲ್ಲೇ ಕಲ್ಯಾಣ ಆಗ್ತದೆ, ಸಂತಾನ ಆಗ್ತದೆ. ಸ ಬೇಕಾದಷ್ಟು ಮಂದಿ ಸಂತಾನ ಆಗ್ಯದ, ನಾವು ನೋಡಿ ನೋಡೇ ಬಿಡ್ತೀವಿ. ಡಬಲ್ ಡಬಲ್ ಟ್ವಿನ್ಸ್ ಗಂಡು ಮಕ್ಕಳಾಗ್ಯದ ನಮ್ಮ ಹರಕೆ ತೀರಿತು ಅಂತೇಳಿ ಎರಡೆರಡು ಗಂಡು ಮಕ್ಕಳಾದ್ರೆ ಏನು ಅಂತೇಳಿ ಇನ್ನೂ ಡೊನೇಷನ್ ಕೊಟ್ಟು ಹೋಗ್ತಾರೆ. ಅದು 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 ಬೇರೆ ವಿಷಯ. ಆರೋಗ್ಯ ಭಾಗ್ಯ, skin disease, finance problem, court cases, ಯಾರಿಗೆ ಪ್ರಮೋಷನ್ ಆಗಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ, ವಿದ್ಯಾಪ್ರಾಪ್ತಿ, ವಿದ್ಯಾಭಿವೃದ್ಧಿ, ಲಕ್ಷ್ಮೀ ಕಟಾಕ್ಷ, ಕುಜಮಂಗಳ ಸರ್ಪದೋಷ, ಸಿಂಹರಾಶಿ, ಕುಂಭರಾಶಿ, ಮೀನರಾಶಿ, ಕನ್ಯಾ ರಾಶಿಗೆ ಶನಿ ದಶೆ ಸ್ಟಾರ್ಟ್ ಆಗಿದೆ. Finance problem, finance to be recovered, ಗ್ರಹ ಪ್ರಾಪ್ತಿ, ಲಕ್ಷ್ಮೀ.
ಇದು ನೋಡಿ ರಾಘವೇಂದ್ರ ಸ್ವಾಮಿಗಳ ಡೀಟೇಲ್ಸ್, ಅವರು ಯಾವಾಗ ಹುಟ್ಟಿದ್ರು, ಅವರ ಅವತಾರಗಳು ಯಾವುದು, ಮೂಲ ರೂಪ, ಅವರ ಇಡೀ ಕತೆ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಓದ್ಕೊಳ್ಳಿ ಒಂದು ಸಾರಿ. ರಾಘವೇಂದ್ರ ಸ್ವಾಮಿಗಳು ಏನೇನಾಗಿದ್ರು, ಅವ್ರು ಹುಟ್ಟಿದ ಡೇಟು, ಬೃಂದಾವನಸ್ಥರಾಗಿದ್ದು ಡೇಟು, ಅದೆಲ್ಲ ಕೂಡ ಹೇಳಿದ್ದಾರೆ. ನಿಜ ನೋಡಿ ನನಗಂತೂ <laughs> ಖುಷಿ ಆಯಿತು. ಇತ್ತೀಚೆಗೆ ಜೀ ಕನ್ನಡದಲ್ಲಿ ರಾಘವೇಂದ್ರ ಸ್ವಾಮಿ ಮಹಾತ್ಮೆ ಧಾರಾವಾಹಿ ಬರ್ತಿದೆಯಲ್ವಾ, ಸೇಮ್ ಇದರಲ್ಲಿರೋ ಥರನೇ ಇದೆ. ಹಾಗೆ ಈಚೆ ಬಂದ್ವಿ, ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ. ಪಾಪು ಕೈ ಮುಕ್ಕೊಂತಿದ್ದ. ಆಮೇಲೆ ಅಲ್ಲೇ ಸ್ವಲ್ಪ ಹೊರಗಡೆ ಬಂದು ಸ್ವಲ್ಪ ಸ್ನ್ಯಾಕ್ಸು ಎಲ್ಲ ತಿನ್ಕೊಂಡು ತೋಷುಗೆ ಇದನ್ನು ಕೊಡಿಸ್ದೆ ನಾನು. ಅವಳಿಗೆ ಇದು ಇಷ್ಟ ಆಯಿತು. ಅವಳಿಗೆ ಕೀ ಚೈನ್ಸ್ ಅಂದರೆ ತುಂಬ ಇಷ್ಟ. ಆರ್ ಎಸ್ ಟಿ ಎಮ್ ಅಂದರೆ ರೂಪಾ, ಸುನೀತಾ, ತೋಷಿತಾ, ಮನ್ವಿತಾ ಅಂತ. ಕೀ ಚೈನ್ಸ್ ಕಲೆಕ್ಷನ್ ಅಂದರೆ ನಮ್ಮ ತೋಷುಗೆ ತುಂಬ ಇಷ್ಟ. ಎಷ್ಟು ಕೀ ಚೈನ್ಸ್ ಇದಾವೋ ಅವಳ ಹತ್ರ, ವೆರೈಟಿ ವೆರೈಟಿ ಕೀ ಚೈನ್ಸ್ ಎಲ್ಲ ಇಟ್ಟಿದ್ದಾಳೆ. ಅದೊಂಥರ ಮಕ್ಳಿಗೇನೋ ಒಂಥರ ಖುಷಿ. ಆಮೇಲೆ ನಾವಿದು ನೋಡ್ತಾ ಇದ್ರೆ ನಮ್ಮ ಪಾಪು ನೋಡಿ ಗೊತ್ತಿಲ್ದಂಗೆ ಹೋಗಿ ವ್ಯಾಪಾರ ಮಾಡ್ತಿದ್ದಾನೆ, ಇದು ಬೇಕು ಇದು ಬೇಕು ಅಂತ ಗಡ್ಡೆ ಎಲ್ಲ.
ಇವನ್ ನೋಡು ವ್ಯಾಪಾರ ಮಾಡ್ತಾವನ ಹೋಗ್ಬಿಟ್ಟು. ಏನ್ ಬೇಕಪ್ಪ ನಿನಗೆ? ಗದೆ ಬೇಕಾ? ಏನ್ ತಕದು? ಎಲ್ಲ ಹಾಕ್ತ್ಯಾ?
ಅಂಗಡಿಲೇ ಇದೆ ಬಾರಪ್ಪ ಅಂತ ಅದೇನೇನು ತಗೊಡ್ಲಿಲ್ಲ. ಸರಿ, ಇಲ್ಲಿಂದ ಹೊರಟ್ವಿ ನಾವು. ಮತ್ತೆ ಆನ್ the way ಬರ್ತಾ ಬಳ್ಳಾರಿ ರೋಡಲ್ಲಿ ಬಂದ್ವಿ. ಬಳ್ಳಾರಿಲಿ ನಮಗೊಬ್ಬರು ಸ್ನೇಹಿತರಿದ್ದಾರೆ, ಯಾರು ಅಂತ ಮುಂದೆ ನೋಡಿ ನೀವೇ. ತುಂಬ ವರ್ಷದ ಸ್ನೇಹಿತ ಸ್ನೇಹಿತರು. ಅವ್ರ ಮನೆಗೆ ಹೋಗಿದ್ದು, ಅವ್ರ ಆತಿಥ್ಯ ನಾವು ಸ್ವೀಕರಿಸ್ಕೊಂಡಿದ್ದು ತುಂಬ ಖುಷಿ ಆಯಿತು ಹೇಳಬೇಕಂದ್ರೆ. ನೋಡಿ ಯಾರು ಅಂತ ತೋರಿಸ್ತೀನಿ.
ಅಶ್ವಿನಿ ಸಿಸ್ಟರ್ ಮನೆಗೆ ಬಂದಿದ್ವಿ ಇವತ್ತು ಬಳ್ಳಾರಿಗೆ. ಆ, ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿ ಕಾಫಿ ಎಲ್ಲ ಮಾಡ್ಕೊಟ್ಟು ಅಡುಗೆ ಎಲ್ಲ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯ್ತು ಅವ್ರನ್ನ ನೋಡಿ. ತುಂಬಾ ವರ್ಷದ ಮೇಲೆ ಇವತ್ತು ಭೇಟಿಯಾಗಿದ್ದೀವಿ, ನಮ್ಗಂತೂ ಖುಷಿ ಆಯ್ತು.
ನೀವು ವಾಯ್ಸ್ ಓವರ್ ಆಮೇಲೆ ಕೊಡ್ಬೇಕಾಗತ್ತೆ, ಗಲಾಟೆ ಜಾಸ್ತಿ ಐತೆ.
ನಾನು ಕೊಡ್ತೀನಿ ಆಮೇಲೆ. ನಾನ್ ನಾನು ಇವರು ಪ್ರವೀಣ್ ಅಣ್ಣ. ಓಕೆನಾ?
ಅಶ್ವಿನಿ ಅವರ ಏನಾದ್ರು ಮಾತಾಡಬೇಕು.
ನಾನೇನ್ ಮಾತಾಡ್ಲಿ, ನಾನು ಬಹಳ ಜನಕ್ಕೆ ಅಡಿಗೆ ಮಾಡಿದ್ದು ಇವತ್ತೇ ಫಸ್ಟ್.
ಮನೆಗೆ ಬಂದ್
ಖಾರ ಜಾಸ್ತಿ ಆಗ್ಬಿಟ್ಟಿತ್ತು ಪಾಪ, ಆದ್ರೂ ಕೂಡ
ಏನಿಲ್ಲ,
ಏನಿಲ್ಲ,
ಬಹಳ ಚೆನ್ನಾಗಿದೆ ಅಡಿಗೆ ಅಂತ ಹೊಗಳ್ತಿದಾರೆ, ಅದು ಅವ್ರ ದೊಡ್ಡ ಗುಣ.
ಚೆನ್ನಾಗಿತ್ತು.
ಮೊಸರು ಬಜ್ಜಿ ಜೊತೆ ಚೆನ್ನಾಗಿತ್ತು, ನೋ ವರಿ.
ಚೆನ್ನಾಗೈತೆ, ನೀವೇನು ಟೆನ್ಷನ್ ತಗೋಬೇಡಿ. ಸೂಪರ್ ಆಗಿತ್ತು ಪಲಾವ್ ಎಲ್ಲ.
ಪಲಾವ್ ಎಲ್ಲ ಚೆನ್ನಾಗಿತ್ತು. ಪಲಾವ್
ನಾವು ಮನೆಗೆ ಬಂದಿದ್ದೆಲ್ಲ ಹೇಗನ್ಸ್ತು ಫಸ್ಟ್ ಟೈಮು ಹೇಳ್ಬೇಕು.
ಆ ಉಳ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಇನ್ನೂ ಒಂದ್ ಎರಡ್ ಮೂರ್ ರೀಲ್ಸ್ ಮಾಡ್ಬೋದಿತ್ತು. ಆದ್ರೆ ಏನ್ ಮಾಡ್ತೀರಾ, ಇವ್ರು ಉಳ್ಕೊಳಲ್ಲ ಅಂತಿದ್ದಾರೆ. ಪಾಪ ಟೆಸ್ಟ್ ಇದೆಯಂತೆ, ಟೆಂತ್ ಕ್ಲಾಸು, ಏನು ಅನ್ನಂಗಿಲ್ಲ.
ಹ್ಮ್
ಬೇಜಾರಾಗಬೇಡಿ, ನೆಕ್ಸ್ಟ್ ಟೈಮ್ ಬಂದಾಗ ಉಳ್ಕೋತೀವಿ.
Okay friends.
Bye friends.
Bye.
ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ಅವರೇ ಹಚ್ಚಿದ್ರು. ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಆಗಿದ್ದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಬೆಂಗಳೂರು ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಹೇಗಿದೆ ಅಂತ ನಿಮ್ಮ ಅನಿಸಿಕೆ ಹೇಳಿ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸಿಗಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಆದಷ್ಟು ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಹೀಗೆ, ಓಕೆನಾ? Thank you all. Next ಹೊಸ ಕಂಟೆಂಟ್ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much. Thank you all.